ಹಲೋ ಫ್ರೆಂಡ್ಸ್, ಇವತ್ತು ಮೆಂತ್ಯ ಬಾತ್ ಮಾಡೋಣ ಅಂತ ಬಂದಿದ್ದೀನಿ. ಅದು ಒಲೆ ಮೇಲೆ ನಾನು ಏನೆಲ್ಲ ಹಾಕ್ತೀನಿ ಅಂತ ನೋಡ್ತಾ ಹೋಗ್ರಿ. ನಾನು ನಿಮಗೆ ಲೂಮ್ಸು ಅಂದರೆ ಮಗ್ಗ, ಅದು ಸ್ಯಾರಿ ಯಾವ ಥರ ರೆಡಿ ಆಗುತ್ತೆ ಅನ್ನೋದು ನಿಮಗೆ ಜನಗಳಿಗೆ ಜಾಸ್ತಿ ಗೊತ್ತಿರಲ್ಲ. ಹಾಗಾಗಿ ಸೀರೆ ಯಾವ ಥರ ನೇಯ್ತಾರೆ, ಯಾವ ಥರ ರೆಡಿ ಮಾಡ್ತಾರೆ ಅನ್ನೋದು ಒಬ್ರೊಬ್ರಿಗೆ ಗೊತ್ತಿರಲ್ಲ. ಮಗ್ಗದ ಬಗ್ಗೆ ಗೊತ್ತೇ ಇರಲ್ಲ ಸಾಮಾನ್ಯ ಜನರಿಗೆ. ಹಾಗಾಗಿ ಅದ್ರ ಬಗ್ಗೆ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ಅದ್ರ ಬಗ್ಗೆ ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸ್ಯಾರಿ ಯಾವ ಥರ ವೆರೈಟಿ ವೆರೈಟಿ ಡಿಸೈನ್ಸ್ಗಳಿದ್ದಾವೆ ನೋಡಿದ್ರೆ ನಿಮ್ಗೆ ಯಾವ್ದು ತೊಗೊಳೋಣ, ಯಾವ್ದು ಬಿಡೋಣ, ಯಾವ ಡಿಸೈನು ಅದಿಷ್ಟ ಇದಿಷ್ಟ ತಲೆನೇ ಕೆಟ್ಟೋಗ್ಬಿಡುತ್ತೆ. ಆ ಥರ ತುಂಬ ಡಿಸೈನ್ಸ್ ಇದ್ದಾವೆ. ಕಲ್ಲರ್ಸು ಅಷ್ಟೇ ತುಂಬ ವೆರೈಟಿ ವೆರೈಟಿ ಕಲರ್ಸ್ ಇದ್ದಾವೆ, ವೆರೈಟಿ ವೆರೈಟಿ ಡಿಸೈನ್ ಇದ್ದಾವೆ. ನಿಮಗೆ ಆ ವಿಡಿಯೋ ಬೇಕು ಅಂದರೆ, ನಾನು ವೀಡಿಯೋ ಮಾಡಿಲ್ಲ, ನಿಮಗೋಸ್ಕರ ಮಾಡಬೇಕು ಅಂತ ಇದ್ದೀನಿ. ನೀವು ಏನನ್ನ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಕಮೆಂಟ್ ಮಾಡಿ, ಅದ್ರ ಬಗ್ಗೆ ವೀಡಿಯೋ ಮಾಡಿ ಮೇಡಮ್ ಅಂತ. ನಾನು ನಿಮಗೆ ವೀಡಿಯೋ ಮಾಡ್ತೀನಿ. ಇಷ್ಟ ಇದ್ದಲ್ಲಿ ವಿಡಿಯೋ ನೋಡಿರಿ, ಒಂದು ಲೈಕ್ ಕೊಡಿ. ಮೆಂತ್ಯ ಸೊಪ್ಪು ಇವತ್ತು ಮೆಂತ್ಯ ಬಾತ್ ನಾನು ಎರಡು ಥರ ಮಾಡ್ತೀನಿ. ಒಂದು ರುಬ್ಬಿ ಮಾಡ್ತೀನಿ, ಇನ್ನೊಂದು ಈ ಥರ ಪ್ಲೈನು ಮಾಡ್ತೀನಿ. ನಿಮ್ಗೆ ಯಾವ ಥರ ಇಷ್ಟ, ನೀವು ಯಾವ ಥರ ಮಾಡ್ತೀರೋ ನಂಗೆ ಗೊತ್ತಿಲ್ಲ. ನಾನು ಯಾವ ಥರ ಮಾಡ್ತೀನಿ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ನೋಡೋಣ ಬನ್ನಿರಿ. ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ, ಒಣಮೆಣ್ಸಿನ್ಕಾಯಿನ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಹಾಕ್ತೀನಿ. ನಾನು ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಬಳಸಲ್ಲ, ಯಾವುದೋ ರೇರು, ಅದಕ್ಕೆ ಬೇಕೇ ಬೇಕು ಅನ್ನೋಕೆ ಮಾತ್ರ ಯೂಸ್ ಮಾಡ್ತೀನಿ. ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿ ಇಲ್ಲ ಅಂದ್ರೂ ಒಣಮೆಣ್ಸಿನ್ಕಾಯಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನೇ ಹಾಕ್ಕೊತೀನಿ. ನೋಡಿ, ಫಸ್ಟು ಎಣ್ಣೆ, ಪಲಾವ್ ಸಾಮಾನು, ಆಮೇಲೆ ಈರುಳ್ಳಿ ಒಂದು ಹಾಕಿ ಸಾಕು. ಆಮೇಲೆ ಟೊಮೊಟೊ ಹಾಕಿ, ಶುಂಠಿ ಬೆಳ್ಳುಳ್ಳಿ ನಾನೇ ಜಜ್ಜಿ ಹಾಕ್ತೀನಿ. ಪೇಸ್ಟ್ ಏನು ತಂದಿಕ್ಕೊಳಕ್ಕೆ ಹೋಗಲ್ಲ ನಾನು. ಆಮೇಲೆ ಮೆಂತ್ಯ ಸೊಪ್ಪು ಹಾಕ್ರಿ. ಮೆಂತ್ಯ ಸೊಪ್ಪು ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ತರಕಾರಿ ಹಾಕಿ, ನಿಮ್ಗೆ ಯಾವ್ಯಾವ ಥರ ಬೇಕು. ನನ್ನ ಹತ್ರ ಹಸಿ ಬಟಾಣಿ ಇರಲಿಲ್ಲ. ಇವತ್ತು ಗೀ ರೈಸ್ ಮಾಡೋಣ ಅಂದ್ಕೊಂಡೆ, ಮೆಂತ್ಯ ಸೊಪ್ಪು ನೋಡಿಬಿಟ್ಟು ಮೆಂತ್ಯ ಸೊಪ್ಪು ಬಾತ್ ಮಾಡೋಣ ಅಂತ ಇದು ಮಾಡಿದೆ. ಇಲ್ಲಾಂದರೆ ಬಟಾಣಿ ನೆನೆಹಾಕ್ಬಿಟ್ಟಾನ ಹಾಕ್ತಾಯಿದ್ದೆ. ಇವಾಗ ನೋಡಿ, ಮೆಂತ್ಯ ಸೊಪ್ಪು ಫ್ರೈ ಆದಮೇಲೆ, ತರಕಾರಿ ಎಲ್ಲ ಹಾಕಿದ್ಮೇಲೆ ನಾನು ಧನಿಯಾ ಪುಡಿನೂ ಅರ್ಶಿನ ಪುಡಿ ಹಾಕಿದ್ದೀನಿ. ಅದು ಒಂದು ಸ್ವಲ್ಪ ನೀರು ಹಾಕಿ ಕುದಿಸ್ರಿ, ಆ ತರಕಾರಿ ಎಲ್ಲ ಒಂದು ಸ್ವಲ್ಪ ಬೇಯಲಿ. ಬೆಂದಮೇಲೆ ಅಕ್ಕಿ ಹಾಕ್ತಾಯಿದ್ದೀನಿ ನೋಡಿ. ಅದು ಅಕ್ಕಿ ಚೆನ್ನಾಗಿ ಇದಾಗಲಿ, ಬೇಯಲಿ. ನೋಡಿ, 0.75% ಬೆಂದೈತೆ, ಒಂದು ಸ್ವಲ್ಪ ಬೇಯಬೇಕು. ನನ್ನ ವೀಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾಯಿದೆಯೋ ಇಲ್ಲ ಗೊತ್ತಿಲ್ಲ, ಒಬ್ಬರು ಕಮೆಂಟ್ಸ್ ಮಾಡ್ತಾಯಿಲ್ಲ. ಕಮೆಂಟ್ಸ್ ಮಾಡಿ ಪ್ಲೀಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನನ್ನ ಮಾತು ಮುಗ್ದೇ ಹೋಯ್ತು ಇಲ್ಲಿಗೆ.